ನೋಡಿ, ರೋಡಲ್ಲೇ ನಿಂತ್ಕೊಂಡು ಮೇಕಪ್. ಇದು ಕಾಂಟೆಂಟ್ ಕ್ರಿಯೇಟರ್ ರಿಯಲ್ ಜರ್ನಿ ಅಂದರೆ. Orchestra, road side orchestra
Okay,
ಹಂಗಾಯ್ತು ನಿನ್ನ ಕತೆ ಇವತ್ತು.
ಏನ್ ಮಾಡೋದಪ್ಪ, ಎಲ್ಲ ಹುಡ್ಗಿರ್ ಥರ ನನಗೆ ರೆಡಿ ಆಗಕ್ಕೆ ಟೈಮೇ ಕೊಡಲ್ವಲ್ಲ ನೀವು. ಎಲ್ಲ ಕೆದ್ರೋಗ್ಬಿಟ್ಟಿದೆ.
ನೋಡಿ ನೋಡಿ, ನಂದಿನಿ ಫಸ್ಟ್ ಟೈಮು ಬೈಕಲ್ಲಿ ಬಂದು ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣನ ಇಂಟರ್ವ್ಯೂ ಮಾಡಕ್ಕೆ ಹೋಗ್ತಾ ಇದ್ದಾಳೆ ಹೊಸ ಗಾಡಿಯಲ್ಲಿ. ಫಸ್ಟ್ ಟೈಮ್ ಫಸ್ಟ್ ರೈಡ್ Nandini ಇದಿದು. ನೋಡಿ, ರಿಮೋಟ್ ಲಾಕಿಂಗ್ ಸಿಸ್ಟಮ್ ಇವಾಗ ಲಾಕ್ ಆಗುತ್ತೆ. ಶೂಟಿಂಗ್ ಮಾಡೋಕ್ಕಾಗದ ಇವತ್ತು? ನೋಡಿ, ಇವಾಗ ಇಂಟ್ರೋ ಶೂಟ್ ಮಾಡ್ತಾ ಇದ್ದೀವಿ. ಎಸ್,
ಅಲ್ಲಿ ಹೋಟೆಲ್ ಹತ್ರನೇ ಎಂಟ್ರೆನ್ಸ್ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಏನಂತ ಚಟಾಪಟ ಚಟಾಪಟ. ಅವ್ರ style one more one more one more ಆ ಸ್ಟೈಲಲ್ಲಿ ಇದೆ. ಬೆಳ್ಳುಳ್ಳಿ ಕಬಾಬ್ ಚಂದ್ರು ಕ್ಯಾಟ್ರಿಂಗ್ ಅಂತ. ಓ, ಕ್ಯಾಟ್ರಿಂಗ್ ಬಿಸ್ನೆಸ್ ಬೇರೆ ಮಾಡ್ತಾರೆ. ಹೊರಗಡೆ ಎಂಟ್ರಿ ಆದ ತಕ್ಷಣ ಒಂದು ಫಿಶ್ ಅಕ್ವೇರಿಯಂ ಇಟ್ಟಿದ್ದಾರೆ. ನೀವು ಫ್ರೀ ಆಗಿರ್ತೀರಿ, ಫ್ರೀ ಮೈಂಡಲ್ಲಿ ನೀವು ಮಾತಾಡಬೇಕು.
ಅಂದರೆ ನಾನು ಬೆಳಿಗ್ಗೆ 9 ಗಂಟೆ, 9:30ಯಿಂದ ಅಪ್ ಟು 12, 11:30, 12ವರೆಗೂ ಫ್ರೀ ಇರ್ತೀನಿ.
ಬೆಳಗ್ಗೆ ಬೆಳಗ್ಗೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ಅಂತ ಹೇಳಿ ಫಸ್ಟ್ ಟೈಮ್ ನಾನು ಆಕಾಶ್ ಸ್ಕೂಟಿ ತಗೊಂಡು ಕಾರ್ ಬಿಟ್ಟು ಒಬ್ಬ ಗೆಸ್ಟನ್ನ ಇಂಟರ್ವ್ಯೂ ಮಾಡ್ಲಿಕ್ಕೆ ಹೊರಟಿದ್ದಾಯ್ತು. ಈ ಗೂಗಲ್ ಮ್ಯಾಪ್ ನಂಚ್ಕೊಂಡ್ರೆ ಯಾವ್ದೋ ರೋಡ್ ಹೋಗಿ ಮತ್ತೆ ಯಾವ್ದೋ ರೋಡ್ಗೆ ಹೋಗ್ತೀವಿ, ರೋಡ್ ಹೋಗಿ ಮೋರ್ಗೆ ಡಿಕ್ಕಿ ಹೊಡೆದಿರ್ತೀವಿ. ಹಾಗಾಗಿ ನಮ್ಗೆ ಗೆಸ್ಟ್ ಮನೆ, ಗೆಸ್ಟ್ ಲೊಕೇಶನ್ ತುಂಬಾ ಕನ್ಫ್ಯೂಷನ್ ಆಯ್ತು. ಅಕ್ಕಪಕ್ಕ ಯಾರನ್ನಾದ್ರೂ ಕೇಳೋಣ ಅಂತ ಹೇಳಿ ನಾವ್ ಇವಾಗ ಗಾಡಿ ಸೈಡಿಗೆ ಹಾಕ್ದು. ಹಳ್ಳಿ ಆದ್ರೆ ಯಾರಾದ್ರೂ ಹೇಳ್ತಾರೆ ಅವ್ರ ಮನೆ ಯಾವ್ದು ಇವ್ರ ಮನೆ ಯಾವ್ದು ಅಂತ ಹೇಳಿದ್ರೆ ಫೇಮಸ್ ಆಗಿರ್ತಾರೆ. ಇಲ್ಲಿ ಎಷ್ಟೇ ಫೇಮಸ್ ಆಗಿದ್ರು ಕೂಡ ಅಕ್ಕಪಕ್ಕ ಕೇಳಿದ್ರು ಯಾರಿಗೂ ಗೊತ್ತಿರಲ್ಲ. ನೋಡೋಣ ಇವ್ರು ಗೊತ್ತಿರ್ತಾರ ಅಂತ ಹೇಳಿ ಕೇಳೋಣ ಅಂತ ಹೋದೆ. ಆದ್ರೆ ಖಂಡಿತ ಅವ್ರು ಏನ್ ಹೇಳಿದ್ರು ಗೊತ್ತಾ?
ಯಜಮಾನ್ರೆ, ಇಲ್ಲಿ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವ್ರ ಹೋಟೆಲಲ್ಲಿ. ಈ ಲೆಫ್ಟಾ? ಲೆಫ್ಟ್ ಹೋಗಿ ಎರಡನೇ ಬಿಲ್ಡಿಂಗ್. ಅದು ಫಸ್ಟ್ ಟೈಮ್.
ಬನ್ನಿ ಬನ್ನಿ, ಇವತ್ತು ಫಸ್ಟ್ ಟೈಮು ನಮ್ಮ ಹೊಸ ಗಾಡಿಯಲ್ಲಿ ವ್ಲಾಗ್ ಮಾಡಕ್ ಹೋಗ್ತಾ ಇದೀವಿ. ಲೆಫ್ಟಾ?
ಹಾ, ಲೆಫ್ಟ್.
ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣನ್ ಮಾತಾಡ್ಸಕ್ ಹೋಗ್ತಾ ಇದೀವಿ. ಒನ್ ಮೋರ್ ಒನ್ ಮೋರ್ ಅಂತ ವಿಡಿಯೋ ಮಾಡ್ತಾ ಇರಿ ಅಂತ. ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಹೋಟ್ಲು ಎಲ್ಲಿದೆ ಗೊತ್ತಾ? ಶಿವಾನಂದ್ ಸರ್ಕಲ್ ಅಲ್ಲಿ ಇದೆ. ಚಂದ್ರಣ್ಣನ್ ಕೇಳಿದ ತಕ್ಷಣನೇ ಚಂದ್ರಣ್ಣ
ಇಲ್ಲೇ ಹೋಟೆಲ್ ಚಂದ್ರು ನಿಮ್ಮ ಮನೆ.
ಎಲ್ಲಿ? ನಿಮ್ಮ ಎಸ್ ಇದೆ.
ಇದೆ ಹೋಟೆಲ್ ಚಂದ್ರು ನಿಮ್ಮ ಮನೆ. ಆ ಕಡೆ ತಗೊಳ್ಳಿ, ಅಲ್ಲಿ ಪಾರ್ಕಿಂಗ್ ಮಾಡಿ.
ಪಾರ್ಕಿಂಗ್ ಇದೆ ಅಲ್ಲ? ಮೇಲ್ಗಡೆ ಮನೆ, ಕೆಳಗಡೆ ಹೋಟ್ಲು.
ಇವತ್ತು ಕ್ಲೋಸ್ ಹೋಟೆಲ್.
ಓಕೆ, ಇವತ್ತು ಹೋಟ್ಲು ರಜಾನಾ?
ತಲೆಲ್ಲ ಕೆದ್ರೋಗ್ಬಿಟ್ಟಿದೆ.
ನೋಡಿ ನೋಡಿ, ನಂದಿನಿ ಫಸ್ಟ್ ಟೈಮು ಬೈಕಲ್ಲಿ ಬಂದು ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣನ ಇಂಟರ್ವ್ಯೂ ಮಾಡಕ್ಕೆ ಹೋಗ್ತಾ ಇದ್ದಾಳೆ ಹೊಸ ಗಾಡಿಯಲ್ಲಿ. First time first ride Nandini ಇದಿದು. Memorable ರೈಡಾ ನಂದಿನಿ?
ಅಯ್ಯೋ, ಮೆಮೊರೇಬಲ್ ಅಂತ ಇಲ್ಲ, ಕೂದಲೆಲ್ಲ ಹಾಳಾಗ್ಬಿಟ್ಟಿದೆ.
ಹಾಂ,
ಇವಾಗ ರೆಡಿ ಆಗ್ಬೇಕು. ಒಂದೇ ನಿಮಿಷ ಟೈಮ್ ಕೊಡು, ಒಂದೇ ನಿಮಿಷ.
ಓಕೆ. ನಂದಿನಿ ಅವರು ಹೇಗೆ ರೆಡಿ ಆಗ್ತಾರೆ ತೋರಿಸ್ತೀವಿ ನೋಡಿ. ಕಾರಲ್ಲೇನೋ ಎಲ್ಲ ಸಖತ್ತಾಗಿರತ್ತೆ ತಲೆ ಬಾಚ್ಕೊಳಕ್ಕೆ, ಪೌಡ್ರ್ ಹಾಕ್ಕೊಳಕ್ಕೆ. ರೋಡ್ ಮೇಲೆ ನಿಂತ್ಕೊಂಡು ತಲೆ ಬಾಚ್ಕೊಳ್ಳೋದು, ಪೌಡ್ರ್ ಹಾಕೊಳ್ಳೋದು ಹೆಂಗೆ ನಂದಿನಿಯಿಂದ ಕಲೀರಿ. ಪಾಪ ನಂದಿನಿ ನೋಡಿ ನಮಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾಳೆ, ನನಗೋಸ್ಕರ ಕಷ್ಟಪಡ್ತಾ ಇದ್ದಾಳೆ ಅಲ್ವಾ ನಂದು?
ಏನು?
ನನಗೋಸ್ಕರ ಕಷ್ಟಪಡ್ತಿದ್ಯಾ ಅಲ್ವಾ?
ಹೌದು,
ನೋಡಿ, ರೋಡಲ್ಲೇ ನಿಂತ್ಕೊಂಡು ಮೇಕಪ್, ಇದು ಕಾಂಟೆಂಟ್ ಕ್ರಿಯೇಟರ್ ರಿಯಲ್ ಜರ್ನಿ ಅಂದ್ರೆ.
ಸನ್ಸ್ಕ್ರೀನ್ ಲೋಷನ್ ಅಷ್ಟೇ.
Sunscreen lotion,
No mirror.
Mirror ಇದೆ, ನನ್ನ ಬೈಕ್ ಇದೆ, ನನ್ನ ಬೈಕ್ ಇದೆ ಅಲ್ಲ,
ಅಲ್ಲ, ನನ್ನ ಹತ್ರನೂ ಮಿರರ್ ಇದೆ.
ಬೈಕ್ ಮಿರರ್ ಯೂಸ್ ಮಾಡಿ. ಓ, ಮಿರರ್ ಎತ್ಕೊಂಬಂದ್ಬಿಟ್ಟಿದ್ಯಾ ಇವತ್ತು? ಬೆಳ್ಳುಳ್ಳಿ ಕಬಾಬ್ ಚಂದ್ರನ ಇಂಟರ್ವ್ಯೂ ಮಾಡಕ್ಕೆ ಯಾಕೆ ಗೊತ್ತಾ ಇಷ್ಟೊಂದು ಸರ್ಕಸ್ ಮಾಡ್ತಿದ್ದೀವಿ, ನಮ್ಮ ವೀಕ್ಷಕರು ಕೇಳ್ಬೋದು. ನಿನ್ನೆ ಕೂಡ ಶೂಟಿಂಗ್ ಹೋಗಿದ್ವಲ್ಲ, ಸೊ ಶೂಟಿಂಗಿಂದ ಬಂದಿದ್ದು ಲೇಟ್ ಆಯಿತು, ಶೂಟ್ ಮುಗಿಸ್ಕೊಂಡು ಬಂದಿದ್ದು. ಹಂಗೆ ಕಾರಲ್ಲಿ ಬರೋಣ ಅಂತ ಅಂದರೆ ನಮ್ಮದು ನಾರ್ತು, ಇವ್ರದ್ದು ಸೌತು. ಏನು ಮಾಡೋದು, ನಾರ್ತಿಂದ ಸೌತಿಗೆ ಬರೋ ಅಷ್ಟರಲ್ಲಿ, ಬೆಂಗಳೂರು ಎಂಟ್ರೆನ್ಸಿಂದ ಬೆಂಗಳೂರು ಊರು ಒಳಗೆ ಬರೋ ಅಷ್ಟರಲ್ಲಿ ಒಂದು ಊರಲ್ಲಿ ಹೆಂಗೆ ಊರು ಇರುತ್ತಲ್ಲ ಆ ಥರ ನಮ್ಮದು ಊರು ಹೊರಗಡೆ ಇದ್ದೀವಿ. ಊರು ಒಳಗಡೆ ಬರಬೇಕು ಅಂತಂದರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಕೆಂಗೇರಿಯಿಂದ ಶಿವಾನಂದ್ ಸರ್ಕಲಿಗೆ ಬರಬೇಕು ಅಂತಂದರೆ ಆಲ್ಮೋಸ್ಟ್ ಬೈಕಲ್ಲಿ ಸ್ಪೀಡಾಗಿ ನುಗ್ಗಿಸ್ಕೊಂಡು ಹಂಗೆ ಹಿಂಗೆ ಎಲ್ಲ ಬಂದಿದ್ದಕ್ಕೆ 2 ಅವರ್ ಆಗಿದೆ. ಅಕಸ್ಮಾತ್ ಕಾರಲ್ಲಿ ಬಂದಿದ್ರೆ ನಂದಿನಿ ಶೂಟಿಂಗ್ ಮಾಡೋಕ್ಕಾಗದ ಇವತ್ತು? ಇದನ್ನೇ ಯೂಸ್ ಮಾಡು, ಮಿರರ್ ಇಲ್ಲೇ ಇದೆ.
ಸರಿ ಆಯ್ತಾ?
ಹಾಂ ಸರಿ ಆಯಿತು, ಬನ್ನಿ. ನೋಡಿ ಈಗ ಹೆಂಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ನಂಗೇನೋ ಜ್ಞಾಪಕ ಬರ್ತಾ ಇದೆ ನಂದಿನಿ.
ಏನು?
ಈ ರೋಡ್ ಸೈಡಲ್ಲೆಲ್ಲ ಇದಾಗ್ತಾ ಇದ್ರು ಗೊತ್ತಾ, Orchestra, road side orchestra.
Okay,
ಹಂಗಾಯ್ತು ನಿನ್ನ ಕತೆ ಇವತ್ತು.
ಏನ್ ಮಾಡೋದಪ್ಪ, ಎಲ್ಲ ಹುಡ್ಗಿರ್ ತರ ನನಗೆ ರೆಡಿ ಆಗಕ್ಕೆ ಟೈಮೇ ಕೊಡಲ್ವಲ್ಲ ನೀವು.
ನೋಡಿ ನಂದಿನಿ ರೋಡಲ್ಲೇ ನಿಂತ್ಕೊಂಡು ತಲೆ ಬಾಚ್ಕೋತಾ ಇದ್ದಾರೆ. ಯಾರಾದರೂ ನೋಡಿದ್ರೆ ಏನಪ್ಪ ಈ ಹುಡುಗಿ ಎಲ್ಲೂ ಜಾಗ ಸಿಗ್ಲಿಲ್ಲ, ರೋಡಲ್ಲೇ ನಿಂತ್ಕೊಂಡು ತಲೆ ಬಾಚ್ತಿದ್ಯಲ್ಲ ಅಂತಾರೆ. ಆದರೆ ನಮ್ಮ ಕಷ್ಟ ನಮಗೆ ಗೊತ್ತು.
ಮೇಲ್ಗಡೆ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ವೆಯ್ಟ್ ಮಾಡ್ತವ್ರೆ ನೋಡಿ. ಇದು ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣನ ಹೋಟ್ಲೆ. ಆದರೆ ನನಗೆ ಒಂದು ಡೌಟ್ ಏನು ಗೊತ್ತಾ, ಚಂದ್ರಣ್ಣನ ಹೋಟ್ಲು ನಿಮ್ಮ ಮನೆ ಊಟ ಅಂತ ಇದೆ, ಆದರೆ ಬೆಳ್ಳುಳ್ಳಿ ಕಬಾಬೇ ಯಾಕೆ ಫೇಮಸ್ ಆಯಿತು ಅಂತ ಗೊತ್ತಿಲ್ಲ. ಆಮೇಲೆ ಅವನು ಬೇರೆ ಇನ್ನೊಂದು ಟ್ರೋಲ್ ವಿಡಿಯೋ ಫುಲ್ಲು ಫೇಮಸ್ ಆಗೋಯ್ತಲ್ಲ, ರಾಹುಲ್ಲ ರಾಹುಲ್ಲ ಅಂತ, ಸಖತ್ ಅದಂತೂ.
ರಾಹುಲ.
ಓಕೆ, ಮಿರರ್ ನೋಡ್ಕೊ, ಮಿರರ್ ಇದೆಯಲ್ಲ, ನನ್ನೆಂತ ಸರಿ ಆಯ್ತಾ ಅಂತ ಕೇಳೋದು ಅಲ್ವಾ?
ಸರಿ ಆಯ್ತಾ? ನೀವೇ ನನಗೆ ಕನ್ನಡ ಇದ್ದಂಗಲ್ವಾ ಅದಕ್ಕೆ.
ಓ ನಮಸ್ತೆ ಮೇಡಮ್.
ನಮಸ್ತೆ.
ಓ ಇವ್ರು ನೋಡಿ
ಏ ಸರ್, ಏನ್ ಸರ್ ನೀವು
ನಮಸ್ತೆ
ಬೇಡ ಗುರು.
ನೋಡಿ, ಇವ್ರು ಯಾರೋ ಪಾಪ ಎಲ್ಲ ನೋಡ್ಬಿಟ್ಟವ್ರೆ, ನಂದಿನಿಗೆ ಫೇಸ್ ಔಟು.
ಬ್ರದರ್, ಅವ್ರ ಬ್ರದರ್ ಅನ್ಸುತ್ತೆ.
ನೋಡಿ ನಂದಿನಿ ರೆಡಿ ಆದ್ರು ಕಂಪ್ಲೀಟ್ ಆಗಿ, ಇಷ್ಟೇ ಮುಗ್ದೋಯ್ತು ನಂದಿನಿ ಮೇಕಪ್ ಗೀಕಪ್ ಎಲ್ಲ. ನೋಡಿ ಈ ಥರ ಯಾವುದಾದ್ರೂ ಹುಡುಗಿ ಮೇಕಪ್ ಹಾಕ್ತಾರಾ? ಸಾಧ್ಯನೇ ಇಲ್ಲ ಅಲ್ವಾ ನಂದಿನಿ?
ನಾನ್ ಮಾಡ್ತೀನಲ್ಲ,
ನೋಡಿ ನಮ್ಮ ನಂದಿನಿ ಅವ್ರು ಮಾಡ್ತಾರೆ.
ಒಂದ್ ಸನ್ಸ್ಕ್ರೀನ್ ಲೋಷನ್ ಹಾಕ್ತೀನಿ, ಒಂದ್ ಲಿಪ್ಸ್ಟಿಕ್.
ನೋಡಿ ಒಂದು ಬ್ಯಾಗ್ ತೊಗೊಂಡು ಬಂದಿದ್ವಿ, ಒಂದು ಹೆಲ್ಮೆಟ್ ಇದೆ ನಂದಿನಿದು, ನೋಡಿ ಇನ್ನೊಂದು ಹೆಲ್ಮೆಟ್ ಇದೆ. ಸೊ ಇವಾಗ ಒಂದು ಹೆಲ್ಮೆಟ್ನ ಇದ್ರೊಳಗಡೆ ಇಟ್ಬಿಟ್ಟು ಇನ್ನೊಂದು ಹೆಲ್ಮೆಟ್ನ ಮೇಲ್ಗಡೆ ತಗೊಂಡು ಬ್ಯಾಗ್ನ ಹಿಂದಕ್ಕೆ ಹಾಕ್ಕೊಂಡು ನಡೀತಾ ಇರೋದೆ ಶೂಟ್ಗೆ.
ಓಪನ್ ಮಾಡಿ.
ಬಿಹೈಂಡ್ the scenes ಹೆಂಗಿದೆ ನೋಡಿ
ಪಾಪ ನಮ್ಮ ಆಕರ್ಷ್ ಅವರು ಕಾಲೇಜ್ ಹುಡ್ಗನ್ ಥರ ಬ್ಯಾಗ್ ಯಾವಾಗ್ಲೂ ಹಾಕೊಳ್ತಾರೆ. ಅವರೇ ಎಲ್ಲಾನು ಕ್ಯಾರಿ ಮಾಡೋದು. ನಾನು ಅಷ್ಟೇ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ತೀನಿ, ಕ್ಯಾಮ್ರಾ ಹಿಂದೆ ಅವರೇ ಎಲ್ಲ ಟ್ರೈಪಾಡಿಂದ ಹಿಡಿದು ಲೈಟಿಂಗ್ಸ್ ಎಲ್ಲ ಕ್ಯಾರಿ ಮಾಡ್ತಾರೆ, ಎಲ್ಲನೂ ಒಬ್ಬರೇ ಹ್ಯಾಂಡ್ಲ್ ಮಾಡ್ತಾರೆ.
ನೋಡಿ ರಿಮೋಟ್ ಲಾಕಿಂಗ್ ಸಿಸ್ಟಮ್ ಇವಾಗ ಲಾಕ್ ಆಗುತ್ತೆ ನೋಡಿ. ನೆಕ್ಸ್ಟ್ ಫ್ಯೂಚರ್ ಟೆಕ್ನಾಲಜಿ ಏನು ಅಂತ ಅಂದರೆ,
ನೀವು ಇದನ್ನ ಆಮೇಲೆ ಹೇಳಿ, ನಮ್ದು ಇಂಟರ್ವ್ಯೂ ಮುಗಿಸ್ಕೊಳ್ಳೋಣ.
ಹಾಂ ಬನ್ನಿ ಇಂಟರ್ವ್ಯೂಗೆ ಹೋಗೋಣ, ಟೈಮ್ ಆಗಿಬಿಡುತ್ತೆ, ಬನ್ನಿ ಬನ್ನಿ ಬನ್ನಿ.
ನಾನು ಇಂಟರ್ವ್ಯೂ ತಗೊಳ್ಳೋದು ಬೇಡವಾ? ಬೇಡ.
ನೋಡಿ ಇವಾಗ ಇಂಟ್ರೋ ಶೂಟ್ ಮಾಡ್ತಾ ಇದ್ದೀವಿ. ಎಸ್
ಇವತ್ತು ನಾವು ಸಂದರ್ಶನ ಮಾಡ್ಲಿಕ್ಕೆ ಹೊರಟಿರೋ ವ್ಯಕ್ತಿ ಹೊಸ ರೆಸಿಪಿನ ತಮ್ಮದೇ ಆದ ಶೈಲಿಲಿ ಕರ್ನಾಟಕ ಜನತೆಗೆ ಇಂಟ್ರೊಡ್ಯೂಸ್ ಮಾಡಿದ್ದು. ತಳ್ಳೋ ಗಾಡಿಲಿ ಎಗ್ ರೈಸ್ ಆಗ್ತಾ ಇದ್ದಂಥ ವ್ಯಕ್ತಿ ಇವತ್ತು ಒಂದು ಪ್ರಖ್ಯಾತ ಒಂದು ಖಾಸಗಿ ವಾಹಿನಿ ಚಾನಲ್ ಅಲ್ಲಿ ಒಂದು ಅಡುಗೆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅವರೇ ಬೆಳ್ಳುಳ್ಳಿ ಕಬಾಬ್ ಚಂದ್ರು. ಅವ್ರನ್ನ ಲೈಫ್ ಸ್ಟೋರಿನ ಕೇಳೋಣ ಅಂತ ನಾವು ಬಂದಿದ್ದೀವಿ. ನಮ್ಮ ಚಾನಲ್ ಮುಖಾಂತರ ನಿಮಗೂ ಕೂಡ ಅವ್ರ ಕತೆ ಇನ್ಸ್ಪೈರ್ ಆಗುತ್ತೆ. ಯಾರೆಲ್ಲ ಹೋಟೆಲ್ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರೋ ಅವ್ರಿಗೆಲ್ಲ ಒಂದು ಸ್ಫೂರ್ತಿದಾಯಕ ಸ್ಟೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಲ್ರೆಡಿ ನಾವು ಅವ್ರ ಹೋಟೆಲ್ ಹತ್ರ ಇದ್ದೀವಿ. ಇನ್ನೊಂದು ವಿಷಯ ಗೊತ್ತಾ, ಅವ್ರ ಹೋಟೆಲ್ ಕೆಳಗಡೆ ಇದೆ, ಅವ್ರ ಮನೆ ಮೇಲೆ ಇದೆ. ಹೋಗ್ತಾ ಇದೀವಿ ಇವಾಗ. ಯಾರು ಫೇಮಸ್ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವ್ರ ಮನೆಗೆ ಹೋಗ್ತಾ ಇದೀವಿ. ಬನ್ನಿ ಇವಾಗ ಮಾತಾಡೋಣ. ಅಲ್ಲಿ ಹೋಟೆಲ್ ಹತ್ರನೇ ಎಂಟ್ರೆನ್ಸ್ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಏನಂತ ಚಟಾಪಟ ಚಟಾಪಟ. ಅವ್ರ style one more one more one more ಆ ಸ್ಟೈಲಲ್ಲಿ ಇದೆ. ಬೆಳ್ಳುಳ್ಳಿ ಕಬಾಬ್ ಚಂದ್ರು ಕ್ಯಾಟ್ರಿಂಗ್ ಅಂತ. ಅವ್ರು ಕ್ಯಾಟ್ರಿಂಗ್ ಬಿಸ್ನೆಸ್ ಬೇರೆ ಮಾಡ್ತಾರೆ.
ಇಲ್ಲಿ ನೋಡಿ, ಚಂದ್ರು ಸರ್ ಹೋಟ್ಲು ಇಲ್ಲಿದೆ. ಸೊ ಹೋಟ್ಲು ಫಸ್ಟ್ ಫ್ಲೋರು, ಮನೆ ಸೆಕೆಂಡ್ ಫ್ಲೋರ್.
ಇನ್ನು ಮೇಲೇನಾ? ಚಂದ್ರು ಸರ್ ಇದ್ದಾರಾ? ನಾಯಿ ಇದೆಯಾ? ಬರ್ಬೋದಾ? ಬರಲಾ? ಬನ್ನಿ ಆಕಾಶ್. ಸ್ನೇಹಿತರೆ, ಇದೇ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವ್ರ ಮನೆ. ಬನ್ನಿ ಹೋಗೋಣ. ಹೊರಗಡೆ ಎಂಟ್ರಿ ಆದ ತಕ್ಷಣ ಒಂದು ಫಿಶ್ ಅಕ್ವೇರಿಯಂ ಇಟ್ಟಿದ್ದಾರೆ. ಜಿಮ್.
ನಮಸ್ತೆ. ಈ ಲೈಟ್ ಇದೆಯಾ ನಿಮ್ದು? ಬುಧವಾರ ಬಂದರೆ ನೀವು ಅಲ್ಲೂ ಶೂಟ್ ಮಾಡಿಕೊಂಡು ಎರಡು ಹೋಟೆಲ್ ನೋಡಿಕೊಂಡು ಒಂದು ಟೂರ್ ಆದಂಗೆ ಆಗುತ್ತೆ.
ನಮಗೆ ಫ್ರೀ, ನೀವು ಫ್ರೀ ಆಗಿರ್ತೀರಿ, ಫ್ರೀ ಮೈಂಡಲ್ಲಿ ನೀವು ಮಾತಾಡಬೇಕು.
ಅಂದರೆ ನಾನು ಬೆಳಿಗ್ಗೆ 9 ಗಂಟೆ 9:30ಯಿಂದ ಅಪ್ ಟು 12, 11:30, 12ವರೆಗೂ ಫ್ರೀ ಇರ್ತೀನಿ.
ಓಕೆ.
ಆಮೇಲೆ 12 ಆಮೇಲೆ ಕಸ್ಟಮರ್ ಇರುತ್ತೆ.
ಓಕೆ, ಹಂಗಾರೆ ಬೇಗ ಬರಬೇಕು. ಒಂದು 8, 8:30ಗೆ ಬಂದರೆ.
8:30, 8:30 ಅಂದರೆ
ನೀವು ಅರ್ಲಿ ಮಾರ್ನಿಂಗ್ ಅರ್ಲಿ ಬರ್ಡಾ? ಬೇಗ ವೇಕಪ್ ಆಗ್ತೀರಾ?
ನಾನು ಮಾರ್ನಿಂಗು 6:30 ಅಪ್ ಟು 8:30ವರೆಗೂ ವರ್ಕ್ ಇರುತ್ತೆ.
ಓಕೆ, 8:30ಗೆ ಬಂದರೆ ಇದು.
8:30 ಬಂದರೆ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ್ಬಿಟ್ಟು ನಮ್ಮದೇ 10 ಮಿನಿಟ್ಸ್ ಅಷ್ಟೇ. ಕಾಫಿ ಕೊಡಮ್ಮ.
ಕಾಫಿ ಬೇಡ ಬಿಡಿ, ನಾವು ನೆಕ್ಸ್ಟ್ ಬರ್ತೀವಿ, ಕಬಾಬೇ ತಿಂತೀವಿ.
ಏನಿಲ್ಲ, ಹಂಗೆಲ್ಲ ಒಪ್ಪಲ್ಲ ಮೇಡಮ್, ಅದೆಲ್ಲ ಒಪ್ಪಲ್ಲ.
ಹಾಂ ಹಾಂ, ಕುಡ್ದು.
ನೀರು ಕುಡಿದ್ರಾ? ಕಾಫಿ ಕುಡಿದ್ರಾ? ಪ್ರೀತಿ ಬೆಳೆಸಿದ್ರಾ?
ಹಾಂ.
ಇನ್ನೊಂದ್ಸಲ ಬಂದ್ರಾ? ಶೂಟ್ ಮಾಡ್ಕೊಂಡು ಹೋದ್ರಾ?
ಹೀಗೆ ಚಂದ್ರಣ್ಣ ಅವರು ನಗ್ನಗ್ತಾ ಖುಷಿ ಖುಷಿಯಿಂದ ನಾಳೆಗೆ ಸ್ಕೆಡ್ಯೂಲ್ ಮಾಡ್ಕೊಳ್ಳಿ, ನಾಳೆ ಕಂಪ್ಲೀಟ್ ಆಗಿ ಸಂದರ್ಶನ ಮಾಡೋಣ ಅಂತ ಹೇಳಿದ್ರೆ ಹೀಗಿರುತ್ತೆ ನಮ್ಮ ಸಂದರ್ಶನದ ಸ್ಕೆಡ್ಯೂಲ್ ಟೈಮಿಂಗ್ಸ್ ಎಲ್ಲ ಹೇಳಿ. ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರ ಸಂಪೂರ್ಣ ಸಂದರ್ಶನ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿದೆ. ಯಾರೆಲ್ಲ ನೋಡಿಲ್ಲ ಅವ್ರಿಗೋಸ್ಕರ ನಾನು ಡಿಸ್ಕ್ರಿಪ್ಷನ್ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೋಡಿ, ಎಂಜಾಯ್ ಮಾಡಿ. Thank you, ಶುಭರಾತ್ರಿ.